ಹಾಯ್ ಹಲೋ ಎಲ್ಲರೂ ನಮಸ್ಕಾರ, welcome back to my another cooking vlog. ನಾನಿವತ್ತು ಸೂಪರ್ ಸ್ಪಾಂಜಿಯಾಗಿ ಇಡ್ಲಿ ಮಾಡ್ತಾಯಿದ್ದೀನಿ. ಬನ್ನಿ ಹೇಗೆ ಮಾಡೋದು ಅಂತ ಫಟಾಫಟ್ ಅಂತ ನೋಡ್ಬಿಡೋಣ. ಒಂದು ಮೆಜರ್ಮೆಂಟ್ ಕಪ್ ತೆಗೆದುಕೊಳ್ಳಿ. ನಾನು ಈ ಲೋಟದ ಅಳತೆಗೆ ಒಂದು ಕಾಲು ಕಪ್ ಆಗುವಷ್ಟು ಉದ್ದಿನಬೇಳೆ ತೆಗೆದುಕೊಂಡಿದ್ದೀನಿ. ಒಂದು ಕಾಲು ಕಪ್ ಆಗುವಷ್ಟು ಉದ್ದಿನಬೇಳೆಗೆ ನಾಲ್ಕು, ಅದೇ ಕಪ್ಪಲ್ಲಿ ಮೆಜರ್ಮೆಂಟಲ್ಲಿ ನಾಲ್ಕು ಕಪ್ಪಾಗುವಷ್ಟು ಅಕ್ಕಿ ತೆಗೆದುಕೋಬೇಕು. ನಾಲ್ಕು ಲೋಟ ಅಕ್ಕಿ ತೆಗೆದುಕೊಂಡು ಅದಕ್ಕೆ ಒಂದು ಲೋಟ ಆಗುವಷ್ಟು ಸಬ್ಬಕ್ಕಿ ತೆಗೆದುಕೊಳ್ಬೇಕು. ಸಬ್ಬಕ್ಕಿ ಒಂದು ಲೋಟ ಮತ್ತು ಅವಲಕ್ಕಿ ಕೂಡ ಒಂದು ಲೋಟ, ಮೆಂತ್ಯ ಒಂದು ಸ್ವಲ್ಪ. ಇದಿಷ್ಟನ್ನು ನೆನೆ ಹಾಕಿಬಿಡಬೇಕು. ಚೆನ್ನಾಗಿ ತೊಳಿಬೇಕು. ನಾವೆಷ್ಟು ಚೆನ್ನಾಗಿ ತೊಳಿತೀವೋ ಇಡ್ಲಿ ಅಷ್ಟು ವೈಟ್ಗೆ ಬರುತ್ತೆ. ನಾವು ಇವತ್ತಿನ ಇಡ್ಲಿ ರೆಸಿಪಿಯಲ್ಲಿ ಯಾವುದೇ ರೀತಿ ಸೋಡಾ ಏನನ್ನು ಯೂಸ್ ಮಾಡ್ತಾಯಿಲ್ಲ. ನೀವೇ ನೋಡಿ ಇಡ್ಲಿ ಕಲರ್ ಹೇಗಿರುತ್ತೆ ಅಂತ. ಇದೊಂದು ಮೇಯ್ನ್ ಟಿಪ್ಪು. ಅಕ್ಕಿ ಮತ್ತು ಉದ್ದಿನಬೇಳೆನ ಚೆನ್ನಾಗಿ ತೊಳ್ಕೊಬೇಕು. ನಾನಿಲ್ಲಿ ನಾಲ್ಕು ಲೋಟ ಆಗುವಷ್ಟು ಅಕ್ಕಿ ತೆಗೆದುಕೊಂಡಿದ್ದೀನಿ. ನಾನು ಆಗಲೇ ಹೇಳ್ದಾಗೆ ಒಂದು ಲೋಟ ಆಗುವಷ್ಟು ಸಬ್ಬಕ್ಕಿಯನ್ನು ಕೂಡ ಅಕ್ಕಿ ಜೊತೆಗೆ ಹಾಕ್ಕೊಂಡು ನೆನೆಸ್ಕೊತಾ ಇದ್ದೀನಿ. ನಿಧಾನಕ್ಕೂ ಕೂಡ ನೆನೆಸ್ಕೋಬಹುದು. ನಮ್ಮ ಗೃಹಿಣಿಯರ ಮೈಂಡ್ಸೆಟ್ಟು ಆ ಕೆಲಸ ಈ ಕೆಲಸ ಅಂತ ಮಾಡ್ತಾ ಮರ್ತೋಗ್ಬಿಡ್ತೀವಿ. ಅದರಿಂದ ಒಂದೇ ಸಲ ನಾನು ಒಂದು ಲೋಟ ಸಬ್ಬಕ್ಕಿ, ಒಂದು ಲೋಟ ಅವಲಕ್ಕಿ, ಅಕ್ಕಿ ನಾಲ್ಕು ಲೋಟ ಇದಿಷ್ಟನ್ನು ಒಂದೇ ಪಾತ್ರೆಗೆ ಹಾಕಿ ಸ್ವಲ್ಪ ಮೆಂತ್ಯವನ್ನು ಕೂಡ ಹಾಕಿ ತೊಳೆದು ನೆನೆಲಿಕ್ಕೆ ಇಟ್ಕೋತೀನಿ. ಉದ್ದಿನಬೇಳೆನೂ ಕೂಡ ಚೆನ್ನಾಗಿ ತೊಳೆದು ನೆನೆಲಿಕ್ಕೆ ಬಿಟ್ಬಿಡ್ತೀನಿ. ನಾನು ಬೆಳಗ್ಗೆ ಆರು ಗಂಟೆಗೆ ನೆನೆ ಹಾಕಿರೋದ್ರಿಂದ ಮಧ್ಯಾಹ್ನ ಎರಡು ಗಂಟೆಗೆಲ್ಲ ರುಬ್ಬಿಟ್ಬಿಡ್ತೀನಿ. ಯಾಕಂದರೆ ನಮ್ಮದು ಸ್ವಲ್ಪ ಚಳಿ ವಾತಾವರಣದ ವೆದರ್ ಇರೋದ್ರಿಂದ ಇಡ್ಲಿಗೆ ಚೆನ್ನಾಗಿ ಉಕ್ಕು ಬರಬೇಕು ಸಂಪಣ. ಹಾಗಾಗಿ ನಾನು ಒಂದು ಎರಡು ಗಂಟೆ, ಎರಡೂವರೆ, ಮೂರು ಗಂಟೆ ಅಷ್ಟರಲ್ಲೆಲ್ಲ ಪ್ರತಿ ಸಲನೂ ರುಬ್ಬಿಟ್ಬಿಡ್ತೀನಿ. ಬೆಳಗ್ಗೆನೇ ನೆನೆ ಹಾಕ್ತೀನಿ. ಒಂದು ನಾಲ್ಕೈದು ಅವರ್ ನೆಂದರೆ ಸಾಕು. ನಿಮ್ಗೆ ಯಾವಾಗ ಅನುಕೂಲ ಆಗುತ್ತೋ ಆವಾಗ ನೆನೆಸ್ಕೊಳ್ಳಿ. ಆಮೇಲೆ ಉದ್ದಿನಬೇಳೆ ರುಬ್ಬೋದು ಕೂಡ ಒಂದು ಟಿಪ್ಪು. ನಾವು ಉದ್ದಿನಬೇಳೆನ ಈ ಥರ ಕೈಯಲ್ಲಿ ನೀರು ಹಜ್ಜಿ ಉದ್ದಿನಬೇಳೆ ಒಳಗಡೆ ಕೈ ಹಾಕಿ ಇಕ್ಕಿದ್ರೆ ಕೈಗೆ ಅಂಟಬಾರ್ದು. ಆ ರೀತಿಯಲ್ಲಿ ಮೊದಲಿಗೆ ಉದ್ದಿನಬೇಳೆನ ರುಬ್ಕೋಬೇಕು. ನಂತರ ಮಿಕ್ಕಿದಂತಹ ಅಕ್ಕಿ, ಸಬ್ಬಕ್ಕಿ, ಅವಲಕ್ಕಿ ಏನು ನೆನೆಸೋಕ್ಕೆ ಹಾಕಿದ್ವಿ ಅದನ್ನು ಕೂಡ ನುಣ್ಣಗೆ ರುಬ್ಕೊಂಡು ಈ ರೀತಿ ಒಂದು ಬಾಕ್ಸ್ಗೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಬೇಕಾದಷ್ಟು ಇಡ್ಲಿ ಸಂಪಣದ ಹಿಟ್ಟನ್ನು ಇಟ್ಕೊಂಡು ಇನ್ನು ಮಿಕ್ಕಿದ ಹಿಟ್ಟನ್ನು ಒಂದು ಬಾಕ್ಸ್ ಕಂಟೈನರ್ಗೆ ಹಾಕಿ ಫ್ರಿಜ್ಜಲ್ಲಿ ಸ್ಟೋರ್ ಮಾಡ್ಕೋಬೋದು. ಇದನ್ನು ನಮಗೆ ಇಡ್ಲಿ ಮಾಡಬೇಕು, ದೋಸೆ ಮಾಡಬೇಕು ಅಂದಾಗ ಒಂದು ಎರಡು ಅವರ್ ಆಚೆ ತೆಗ್ದಿಕ್ಕಿದ್ರೆ ಸಾಕು. ದೋಸೆ ಆದರೆ ಹಾಗೆ ಮಾಡ್ಬೋದು. ಇಡ್ಲಿ ಮಾಡಬೇಕು ಅಂದರೆ ಒಂದು ಎರಡು ಮೂರು ಅವರ್ ಆಚೆ ತೆಗ್ದಿಕ್ಕಿ ನಂತರ ನಾವು ಇಡ್ಲಿಗಳನ್ನು ಮಾಡ್ಕೋಬಹುದು. ನೋಡ್ತಾ ಇದ್ದೀರಲ್ಲ, ನಾನು ಆಗಲೇ ಹೇಳ್ದಾಗೆ ನಾನಿಲ್ಲಿ ಯಾವುದೇ ರೀತಿ ಸೋಡವನ್ನು ಯೂಸ್ ಮಾಡಿಲ್ಲ. ಹಾಗೆ ಬೆಳಗ್ಗೆ ಉಪ್ಪನ್ನು ಹಾಕಿ ಕಲಸಿ ಮ ನಾನು ಇಡ್ಲಿಯನ್ನು ಇಡ್ಲಿ ಪ್ಲೇಟ್ಗೆ ಹಾಕಿ ಈ ರೀತಿ ಸ್ಟೀಮ್ ಮಾಡ್ಕೊಂಡಿದ್ದೀನಿ. ಎಷ್ಟು ವೈಟಿಗಿದೆ ನೋಡಿ ಇಡ್ಲಿ. ಈ ರೀತಿ ಆಗಬೇಕು ಅಂದರೆ ಅಕ್ಕಿ ಮತ್ತು ಉದ್ದಿನಬೇಳೆನ ಚೆನ್ನಾಗಿ ತೊಳಿಬೇಕು. ಹಾಗೆ ಸಬ್ಬಕ್ಕಿ ಹಾಕೋದ್ರಿಂದ ಇಡ್ಲಿ ಅಷ್ಟೇ ಸ್ಪಾಂಜಿಯಾಗಿ ಬರುತ್ತೆ. ನಾವು ಯಾವುದೇ ರೀತಿ ಸೋಡಾ ಹಾಕೋ ಅವಶ್ಯಕತೆಯೇ ಇರೋದಿಲ್ಲ.
ಸಬ್ಬಕ್ಕಿ ಅವಲಕ್ಕಿ ಎರಡನ್ನು ಹಾಕಿರೋದ್ರಿಂದ ಇಡ್ಲಿ ಸೂಪರ್ ಸಾಫ್ಟ್ ಆ್ಯಂಡ್ ಸ್ಪಾಂಜಿಯಾಗಿ ಈ ರೀತಿ ಬರುತ್ತೆ. ಮಕ್ಕಳಿಗೆ ಚಿಕ್ಕ ಇಡ್ಲಿ, ಮಿನಿ ಇಡ್ಲಿಗಳನ್ನು ಮಾಡಿ ಸಾಂಬಾರು ಡಿಪ್ ಇಡ್ಲಿ ಮಾಡಿಕೊಡಬಹುದು. ಈ ಇಡ್ಲಿ ರೆಸಿಪಿ ನಿಮಗೆಲ್ಲ ಇಷ್ಟ ಆಯಿತಾ? ಇಷ್ಟ ಆಯಿತು ಅಂತ ಭಾವಿಸ್ತಾ thank you for watching. Keep watching my channel.